ಕೆವಿ ರಾಜು ಕನ್ನಡ ಚಿತ್ರರಂಗ ಕಂಡ ಜನಪ್ರಿಯ ನಿರ್ದೇಶಕ ಮತ್ತು ಲೇಖಕ. ಕಥೆ, ಚಿತ್ರಕಥೆ, ಸಂಭಾಷಣೆ ಬರೆದಿರುವುದಷ್ಟೇ ಅಲ್ಲದೆ ಗೀತರಚನೆಯನ್ನು ಮಾಡಿದ್ದಾರೆ. ಭಿನ್ನ ಬಗೆಯ ಕನ್ನಡ ಚಿತ್ರಗಳನ್ನು ನಿರ್ದೇಶಿಸಿದ್ದಾರೆ. ಹಿರಿಯ ನಿರ್ದೇಶಕ ಎಂಆರ್ ವಿಠಲ್ರವರ ಬಳಿ ಸೌಂಡ್ ಇಂಜಿನಿಯರ್ ಆಗಿ ಇವರು ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸಿದರು. ಕೆಲವು ವರ್ಷಗಳ ಕಾಲ ಅಜ್ಞಾತವಾಸದಲ್ಲಿದ್ದು ನಂತರ ಸಂಕಲನಕಾರರಾಗಿ ಮೈಸೂರಿನ ಪ್ರೀಮಿಯರ್ ಸ್ಟುಡಿಯೋ ಸೇರಿದರು. ಹಲವಾರು ದಿಗ್ಗಜರ ಚಿತ್ರಗಳಿಗೆ ಸಂಕಲನಕಾರರಾಗಿ ದುಡಿದರು. ಜೊತೆ ಜೊತೆಗೆ ಇವರಲ್ಲಿದ್ದ ಯೋಚನಾ ಲಹರಿಗಳಿಗೆ ರೂಪ ದೊರೆತು ಇವರು ಮುಂದೆ ಲೇಖಕರಾದರು. 50ಕ್ಕೂ ಹೆಚ್ಚು ಚಿತ್ರಗಳಿಗೆ ಕಥೆ, ಚಿತ್ರಕಥೆ, ಸಂಭಾಷಣೆ ರಚಿಸಿದರು. ಇವರ ಅಣ್ಣ ಕೆವಿ ಜಯರಾಮ್ ನಿರ್ದೇಶಿಸಿದ ಮರಳು ಸರಪಳಿ, ಬಾಡದ ಹೂವು, ಇಬ್ಬನಿ ಕರಗಿತು, ಒಲವೇ ಬದುಕು, ಶ್ವೇತಗುಲಾಬಿ, ಹೊಸ ನೀರು ಮುಂತಾದ ಚಿತ್ರಗಳಲ್ಲಿ ಇವರು ಬರಹದ ಜವಾಬ್ದಾರಿ ನಿರ್ವಹಿಸಿದರು. ಜೊತೆಗೆ ಸಹಾಯಕ ನಿರ್ದೇಶಕರಾಗಿಯೂ ಕೂಡ ಕೆಲಸ ಮಾಡಿದರು. ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಹೃದಯವೇ ನಿನ್ನ ಹೆಸರಿಗೆ, ಹೂವು ಮುಳ್ಳು ಜೋಡಿಯಾಗಿ ಬಾಳೋದೇಕೆ ಹೇಳು ಇನ್ನು ಮುಂತಾದ ಇವರು ರಚಿಸಿದ ಗೀತೆಗಳು ಇಂದಿಗೂ ಜನಮನದಲ್ಲಿ ಬೇರೂರಿವೆ.
ಜೀವನ ಒಂದು ತೂಗುಯ್ಯಾಲೆ ಯಾಕೆ ನೀನು ಹೇಳು?
ಭೂಮಿ ಮೇಲೆ ನಮ್ಮ ಬಾಡು ಯುದ್ಧ ಕಾಂಡ ಕೇಡು.
ಇವರು ನಿರ್ದೇಶಿಸಿದ ಮೊದಲ ಚಿತ್ರ ಅನಂತ್ನಾಗ್ ಮತ್ತು ಶಂಕರ್ನಾಗ್ ಜೋಡಿ ಅಭಿನಯಿಸಿದ್ದ ಕೂಗು. ಕಾರಣಾಂತರಗಳಿಂದ ಈ ಚಿತ್ರ ಹೊರಬರಲೇ ಇಲ್ಲ. ನಂತರ ಇವರು ಸಂಗ್ರಾಮ, ಬಂಧಮುಕ್ತ, ಇಂದ್ರಜಿತ್, ನವಭಾರತ, ಯುದ್ಧಕಾಂಡ, ಸುಂದರಕಾಂಡ, ಕದನ, ಪೊಲೀಸ್ ಲಾಕಪ್, ಬೆಳ್ಳಿ ಮೋಡಗಳು, ಬೆಳ್ಳಿ ಕಾಲುಂಗುರ, ಬೊಂಬಾಟ್ ಹುಡುಗ, ಓ ಗಂಡಸರೇ ನೀವೆಷ್ಟು ಒಳ್ಳೆಯವರು, ಹುಲಿಯ, ಪಾಂಡವರು, ನಿಜ ಮುಂತಾದ ಯಶಸ್ವಿ ಚಿತ್ರಗಳನ್ನು ನಿರ್ದೇಶಿಸಿದರು. ಸಾಂಗ್ಲಿಯಾನ, ಸಿಬಿಐ ಶಂಕರ್ ಮುಂತಾದ ಚಿತ್ರಗಳ ಯಶಸ್ಸಿನ ಹಿಂದೆ ಇವರ ಚಿತ್ರಕಥಾ ರಚನೆಯ ಕೌಶಲವೂ ಪ್ರಮುಖವಾಗಿತ್ತು. ಚಲನಚಿತ್ರ ಮಾಧ್ಯಮವನ್ನ ಸಾಮಾಜಿಕ ಪರಿವರ್ತನೆಗಾಗಿ ಬಳಸಿಕೊಳ್ಳುವ ತುಡಿತ ಇವರದ್ದು. ಮನರಂಜನೆಯ ಜೊತೆ ಜೊತೆಗೆ ಜನರನ್ನು ಚಿಂತನೆಯತ್ತ ಹೊರಳಿಸುವ ಕೆಲಸವನ್ನು ಇವರು ಮಾಡಿದ್ದಾರೆ. ಕನ್ನಡ ಭಾಷೆಯನ್ನು ಹೆಚ್ಚು ಧ್ವನಿಪೂರ್ಣವಾಗಿ ಇವರು ತಮ್ಮ ಚಿತ್ರಗಳಲ್ಲಿ ಬಳಸಿಕೊಂಡಿದ್ದು ಇವರ ವಿಶೇಷತೆ. ಚಿತ್ರಗಳಲ್ಲಿ ಇವರದು ಭಿನ್ನ ತಾಂತ್ರಿಕ ದೃಷ್ಟಿಕೋನ. ಚಲನಚಿತ್ರ ತಾಂತ್ರಿಕತೆಗೆ ಹೊಸ ಆಯಾಮಗಳನ್ನು ನೀಡಿ ವಿಸ್ತರಿಸಿ ಚಿತ್ರಕ್ಕೆ ಹೊಸ ಬಗೆಯ ಶಕ್ತಿ ತುಂಬುವುದರಲ್ಲಿ ಇವರದ್ದು ಮೇಲುಗೈ. ಜಿತೇಂದ್ರ ಅಭಿನಯದ ಉದಾರ್ ಕಿ ಜಿಂದಗಿ ಹಾಗೂ ಅಮಿತಾಬ್ ಬಚ್ಚನ್ ಅಭಿನಯದ ಇಂದ್ರಜಿತ್ ಹಿಂದಿ ಚಿತ್ರಗಳನ್ನು ಸಹ ಇವರು ನಿರ್ದೇಶಿಸಿದ್ದಾರೆ. ಇಷ್ಟೆಲ್ಲಾ ಪ್ರತಿಭಾನ್ವಿತರಾದ ಇವರಿಗೆ ಇದೀಗ 2016ನೇ ಸಾಲಿನ ಪ್ರತಿಷ್ಠಿತ ಪುಟ್ಟಣ್ಣ ಕಣಗಾಲ್ ಪ್ರಶಸ್ತಿ ಸಂದಿದೆ.
ಈ ಕಲರ್ಫುಲ್ ಸಿನಿಮಾ ಜರ್ನಿ ನೀವು ಬೇರೆ ಯಾವುದೇ ಲೋಕಕ್ಕೆ ಹೋದ್ರೂ ಸಿಗಲ್ಲ.
ಲೈಫ್ನ ಎಲ್ಲ ಲಾಜಿಕ್ ಮರೆಸೋ ಮ್ಯಾಜಿಕ್ ಇದು. ಇದನ್ನು ತಬ್ಕೊಳ್ಳಿ, ಬೆಳೆಸ್ಕೊಳ್ಳಿ, ಉಳಿಸ್ಕೊಳ್ಳಿ. ಹಾಗೆ ಕನ್ನಡನೂ ಉಳಿಸ್ಕೊಳ್ಳಿ. God bless, love you all.
ಹೊಸ ಬಗೆಯ ಆಲೋಚನೆಗಳು, ಹರಿತವಾದ ಬರಹ ಶೈಲಿ, ಸಾಮಾಜಿಕ ಪರಿವರ್ತನೆಯ ಅದಮ್ಯ ಬಯಕೆ ಇವುಗಳ ಜೊತೆಗೆ ಸದಾ ಪಯಣಿಸುವ ಇವರ ಚಿತ್ರಯಾನ ಇನ್ನಷ್ಟು ಸಮೃದ್ಧವಾಗಲಿ.